A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯದ ಬನ್ನೂರು ರಸ್ತೆ ಎಂ.ವಿ.ಜಿ ಬೇಕರಿ ಮುಂಭಾಗ ನೂತನವಾಗಿ ಪ್ರಾರಂಭವಾದ ಸವೀರ್ ವೆಜ್ ಮತ್ತು ನಾನ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್. ಚಲನಚಿತ್ರ ನಿರ್ಮಾಪಕರು ಹಾಗೂ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದಂಥ ಉಮಾಪತಿ ಶ್ರೀನಿವಾಸ್ ಗೌಡ್ರವರು ಟೇಪ್ ಕಟ್ ಮಾಡುವ ಮೂಲಕ ನೂತನವಾಗಿ ಹೋಟೆಲ್ ಅನ್ನು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ಎಂದರೆ ಇಂಡಿಯಾನೇ ತಿರುಗಿ ನೋಡುತ್ತದೆ. ಅಭಿ ಹಾಗೂ ರಘುರವರ ತಂದೆ ತಾಯಿ ಅವರ ಬಂಧು ಮಿತ್ರರ ಆಶೀರ್ವಾದದಿಂದಾಗಿ ಮಂಡ್ಯದಲ್ಲಿ ಸವೀರ್ ಎಂಬ ಹೋಟೆಲ್ ಪ್ರಾರಂಭಿಸಿದ್ದು, ಅನ್ನಪೂರ್ಣೇಶ್ವರಿ ಒಲಿದರೆ ಲಕ್ಷ್ಮೀದೇವಿ ಆಶೀರ್ವಾದ ಸಿಗುತ್ತದೆ. ಅನ್ನ ಹಾಕುವ ಸೇವೆ ಎಲ್ಲರಿಗೂ ಸಿಗುವುದಿಲ್ಲ. ದೇವರವರಿಗೆ ಒಳ್ಳೆಯದು ಮಾಡಲಿ ಅಂತ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಲೀಕರಾದಂಥ ಅಭಿಷೇಕ್ ಗೌಡ, ರಘುನಂದನ್ ಗೌಡ ಮತ್ತು ನಗರಸಭೆಯ ಸದಸ್ಯರಾದಂಥ ಹರ್ಷ, ಎಸ್ ಎಂ ರುದ್ರಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಇಡೀ ಮಂಡ್ಯನ ಇಡೀ ಇಂಡಿಯಾನ ತಿರುಗಿ ನೋಡ್ತದೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಮಂಡ್ಯದಲ್ಲಿ ಸವೇರ ಅಂತ ಒಂದು ಹೋಟ್ಲು ಓಪನ್ ಮಾಡಿದ್ದಾರೆ ಅಭಿಯವರು ಮತ್ತು ರಘು ಅವರು ಸೇರ್ಕೊಂಡು. ಅವ್ರ ತಂದೆ ತಾಯಿ ಆಶೀರ್ವಾದ, ಸ್ನೇಹಿತರುಗಳು, ಬಂಧು ಮಿತ್ರರ ಆಶೀರ್ವಾದದಿಂದ ಇವತ್ತು ಹೋಟ್ಲ್ ಓಪನ್ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲರಿಗೂ ಅನ್ನ ಹಾಕೋ ಶಕ್ತಿ ಕೊಡಲ್ಲ. ಅದೇ ರೀತಿ ಅನ್ನಪೂರ್ಣೇಶ್ವರಿ ಒಲ್ದ ಮೇಲೆ ಲಕ್ಷ್ಮಿ ಒಲಿತಾಳೆ. ಸೊ ಸೇವೆ ಕರೆಕ್ಟಾಗಿದ್ರೆ ಲಕ್ಷ್ಮಿನೂ ಒಲಿತಾಳೆ. ಖಂಡಿತವಾಗ್ಲೂ ಇವತ್ತಿರೋ ಯುವಕರುಗಳು ಉದ್ಯೋಗನ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ಅವರೇ ದಾರಿ ಸೃಷ್ಟಿ ಮಾಡ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಖುಷಿ ಆಗ್ತದೆ. ಅದರಲ್ಲೂ ಪಾಪ ಅವ್ರ ಶ್ರಮ, ಅವರ ಬಂಡವಾಳ, ಅವರ ದೊಡ್ಡ ಕನಸು, ಆ ಕನಸಲ್ಲಿ ನಮ್ಮನ್ನ ಭಾಗಿ ಮಾಡಿರೋದು ನಮ್ಮ ಸೌಭಾಗ್ಯ ಅದು. ಯಾಕಂದ್ರೆ ಮಂಡ್ಯ ಜಿಲ್ಲೆಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಅದೇ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ನಮ್ಮ ಸಂಬಂಧಿಕರುಗಳು, ಅದೇ ರೀತಿ ನಮ್ಮ ಸ್ನೇಹಿತರುಗಳೆಲ್ಲ ಅನೇಕ ಜನ ಇದ್ದಾರೆ. ಆದರೆ ಹೋಟ್ಲು ಓಪನಿಂಗ್ ಅಂತ ಬಂದಾಗ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಅನ್ನ ಹಾಕುವಂಥ ಕೆಲಸ ಬಹಳ ಶ್ರೇಷ್ಠವಾದ ಕೆಲಸ. ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಅನ್ನದಾನ. ಯಾಕೆಂದ್ರೆ ವಿದ್ಯೆ ಇಲ್ಲದೆ ಇದ್ರು ನೀವು ಬದುಕ್ಬೋದು, ಜ್ಞಾನ ಇಲ್ಲದೆ ಇದ್ರು ಬದುಕ್ಬೋದು, ಊಟ ಇಲ್ಲದೆ ಇದ್ರೆ ಬದುಕೋಕ್ಕಾಗಲ್ಲ. ಸೊ ಹಂಗಾಗಿ ದೇವ್ರಿಗೆ ಹತ್ರವಾಗಿರುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಆ ಭಗವಂತ, ಆ ಸರಸ್ವತಿ, ಲಕ್ಷ್ಮಿ, ಅದೇ ರೀತಿ ಅನ್ನಪೂರ್ಣೇಶ್ವರಿ ಎಲ್ಲರೂ ಇಲ್ಲಿ ನೆಲೆಸ್ಲಿ ಅಂತ ಹೇಳ್ತಾ, ಈ ಯಾರ್ಯಾರು ಬರ್ತಾರೆ ಗ್ರಾಹಕರು ಎಲ್ಲರಿಗೂ ಕೂಡ ಅನ್ನ ಹಾಕೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಇದು ಇಂಪಾರ್ಟೆಂಟ್ ಅಲ್ಲ.
ಕಣ್ಣೊರ್ಸ್ಕೊಳ್ಳಿ ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬೇಗ ಫಾಸ್ಟ್ ಬಿಡಿ ಬಿಡಿ ಸರ್. ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ.
ವೆಜ್ಜು.